Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕಾರ್ಯಕ್ರಮ ಉದ್ಘಾಟಿಸಿದ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ ಮದ್ದು ಸೊಪ್ಪಿನಿಂದ ತಯಾರು ಮಾಡಿದ್ದ ನಾನಾ ಬಗೆಯ ಖಾದ್ಯಗಳು, ಬಾಯಲ್ಲಿ ನೀರೂರಿಸುವ ನಾಟಿ ಕೋಳಿ ಸಾರು, ಮೀನು ಸಾರು, ಅಕ್ಕಿ ರೊಟ್ಟಿ, ಪಾಯಸ ಇತ್ಯಾದಿ ವಿಶೇಷ ಖಾದ್ಯಗಳ ರುಚಿ ಸವಿದ ಶಾಸಕ ಎ.ಎಸ್. ಪೊನ್ನಣ್ಣ. ಕಾವೇರಿ ಪೊಮ್ಮಕ್ಕಡ ಕೂಟದ ಕೊಟ್ಟಂಗಡ ವಿಜು ದೇವಯ್ಯ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ ನೂರಾರು ಮಹಿಳೆಯರ ಸಮಾಗಮದಲ್ಲಿ ಜರುಗಿದ ಅರ್ಥಪೂರ್ಣ ಕಾರ್ಯಕ್ರಮ. ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಮಹಿಳೆಯರು.
ಕೊಡಗಿನ ಪ್ರತಿಷ್ಠಿತ ಕಾವೇರಿ ಪೊಮ್ಮಕ್ಕಡ ಕೂಟ ಗೋಣಿಕೊಪ್ಪಲಿನ ಅಧ್ಯಕ್ಷರಾಗಿ ವಿಜಯದೇವ ತಾವು ನಮ್ಮ ಮುಂದೆ ಇದ್ದೀರಿ. ಇವತ್ತು ಐದನೇ ವರ್ಷದ ಕಕ್ಕಡ ನಮ್ಮೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲಿಕ್ಕೆ ಮುಂದೆ ಬಂದಿದ್ದೀರಿ. ಮೇಡಮ್, ಇವತ್ತು ಯಾವ ಕಾರ್ಯಕ್ರಮಗಳನ್ನೆಲ್ಲ ಹಂಚ್ ಹಮ್ಮಿಕೊಂಡಿದ್ದೀರಿ ಅಂತೇಳಿ?
ಆ, ಇವತ್ತು ನಾವು ಹೇಳೋದಾದ್ರೆ ನಾನು ಕೊಟ್ಟಂಗಡ ವಿಜುದೇವಯ್ಯ, ಆ, ಕಾವೇರಿ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷಿಣಿ. ಆ, ನಾವು ನಮ್ಮ ಈ ಸಂಸ್ಥೆ ಆ, ಶುರುವಾಗಿ ಏಳು ವರ್ಷ ಆಯಿತು. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಮಾಡಿದ್ವಿ, ಕಾರಣ ಕೋವಿಡ್ನಿಂದ. ಆ, ಅಲ್ಲಿಂದ ನಾವು ವರ್ಷಂಪ್ರತಿ ಈ ಕಕ್ಕಡ ನಮ್ಮೆಯನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಅದರಲ್ಲೂ ಕಕ್ಕಡ ಮಾಸ, ಕಕ್ಕಡ ಮಾಸದಲ್ಲಿ ಆ, ಈ ಅಂದರೆ ಆಗಸ್ಟ್ ಸಾರಿ ಜುಲೈ ಹದಿನೈದರಿಂದ ಆಗಸ್ಟ್ ಹದಿನೈದರವರೆಗೆ ಯಾವುದಾದ್ರೂ ಒಂದು ದಿನ ನಾವು ಸೇರಿ ನಾವೆಲ್ಲ ನಾವು ಸಂಘದ ಸದಸ್ಯರು ಮತ್ತು ಹೊರಗಡೆಯಿಂದ ಬರುವ ಸದಸ್ಯ ಸದಸ್ಯರು ಹಾಗೂ ಜನರನ್ನು ಸೇರಿಸಿ ನಾವು ಕಕ್ಕಡ ನಮ್ಮೆ ಮಾಡ್ತಾ ಇದ್ದೀವಿ. ಆ, ಪ್ರತಿ ವರ್ಷ ಒಂದೊಂದು ಜಾಗದಲ್ಲಿ ಮಾಡ್ತಾ ಇದ್ದೀವಿ. ಈ ವರ್ಷ ಹಾಗೆ ಇದು ಪಾಮ್ ವ್ಯಾಲಿ ರಿಸಾರ್ಟಲ್ಲಿ ಬಂದು ಮಾಡ್ತಾ ಇದ್ದೀವಿ. ಇದರಲ್ಲಿ ಮಹತ್ವ ಏನಂದರೆ ನಾವು ಮಹಿಳೆಯರನ್ನ ಒಂದು ಅಂದರೆ ಅವರು ಮಳೆಗಾಲದಲ್ಲಿ ಮನೇಲಿರುವಾಗ ನಾವು ಮಾಡುವಂಥ ಒಂದು ಆ, ತಿಂಡಿ ಆಗಿರ್ಬೋದು ಅಥವಾ ಪದಾರ್ಥ, ಆ, ಮತ್ತೆ ಆ, ಅದರಲ್ಲೂ ಸ್ಪೆಷಲ್ಲಿ ಇದು ಮದ್ದು ತು- ಮದ್ದು ತೊಪ್ಪು ಅಂದರೆ ಆಟಿ ಮಾಸದ ಸೊಪ್ಪು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅದರ ಅದರ ಸ್ಪೆಷಲ್ ಇದನ್ನೆಲ್ಲ ಮನೇಲಿ ಮಾಡಿ ಅವರವರೇ ಮಾಡಿ ಅವರ ಫ್ಯಾಮಿಲಿಯಲ್ಲೇ ತಿನ್ನುವ ಬದಲು ಯಾಕಾಗಿ ನಾವು ಅದನ್ನ ಅವ್ರು ಮಾಡುವಂಥ ಒಂದು ಆ, ತಿಂಡಿಯನ್ನ ಅಥವಾ ಪದಾರ್ಥವನ್ನ ಎಲ್ಲಿ ತಂದು ಇಡಬಾರ್ದು ಅಂತ ಹೇಳ್ಬಿಟ್ಟು ಆ ಯೋಚನೆಯನ್ನು ಮತ್ತು ಹಾಗೂ ನಮ್ಮ ಸಂಘದ ಸದಸ್ಯರು ತುಂಬ ಆಕ್ಟಿವ್ ಆಗಿರಬೇಕು ಅಂತ ಅನ್ನುವ ಉದ್ದೇಶದಿಂದ ನಾವು ಈ ಹಬ್ಬ ಕಕ್ಕಡ ನಮ್ಮೆಯನ್ನು ಹಬ್ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಈಗ ನಾವು- ನೀವು ನೋಡಿ, ಆ, ಬೇಕಾದಷ್ಟು ನಾವು ಮಹ- ಮಹಿಳೆಯರು ಎಲ್ಲ ಅವರವ್ರ ಮನೇಲಿ ಮಾಡಿದಂಥ ಒಂದು ಆ, ಮ್, ಪದಾರ್ಥವನ್ನು ತಂದು ಇಟ್ಟಿದ್ದಾರೆ. ಇದರಲ್ಲಿ ನಾವು ಪ್ರೈಸ್ ಕೊಡ್ತಾ ಇದ್ದೀವಿ. ಆ, ಇದಕ್ಕೆ ಫಸ್ಟು, ಸೆಕೆಂಡ್, ತರ್ಡ್ ಅಂತ ಪ್ರತಿಯೊಂದು ಐಟಮ್ಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಮದ್ದು ತೊಪ್ಪು ಇದೆ, ಮತ್ತು ಇದು ಕ್ರ್ಯಾಬ್ ಇದೆ, ಫಿಶ್, ಮತ್ತು ತುಂಬ ತುಂಬ ಹಲವಾರು ಐಟಮ್ಸ್ಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾಗೆ ಇದು ಜಡ್ಜಸ್, ಇದನ್ನು ಜಡ್ಜ್ ಮಾಡೋಕ್ಕೆ ಹೊರಗಡೆಯಿಂದ ಆ, ನಾವು ಕರೆಸ್ತಾ ಇದ್ದೀವಿ. ಹಾಗೆ ನಮ್ಮ ಎಮ್ ಎಲ್ ಎ ಸರ್ ಬರ್ತಾ ಇದ್ದಾರೆ ಇವತ್ತು. ನಮಗೆ ತುಂಬ ಒಂದು ಖುಷಿಯ ಒಂದು ಆ, ಇದು ಸಂದರ್ಭ ಇದು, ಈ ಈ ಕಕ್ಕಡ ನಮ್ಮೆಯನ್ನು ಆಚರಿಸ್ತಾ ಇರೋದು. ಹಾಗೆ ನಮ್ಮ ಇವರೆಲ್ಲ ಕಮಿಟಿಯವರು ಎಲ್ಲ ನಾವು ಒಂದು ಸಂಭ್ರಮದಿಂದ ಇಲ್ಲಿ ಸೇರಿದ್ದೀವಿ ಇವತ್ತು. ಹಾಗೆ ಎಲ್ಲರಿಗೂ, ನಮ್ಮ ನಾಡಿನ ಮಹಾಜನರಿಗೂ ಎಲ್ಲರಿಗೂ ನಾವು ಒಂದು ಕಕ್ಕಡ ಆ, ಒಂದು ಆ, ಕಕ್ಕಡ ಮಾಸದ ಶುಭಾಶಯವನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬೇರೆ ಇಂದು ಕಕ್ಕಡ ನಮ್ಮಲ್ಲಿ ஒரு புதிய புதிய ಐಟಮ್ನ ಅರ್ಥ ಬಂತೊಳಿರ, ಇದಂಗೆ ಹೆಚ್ಚಕ್ಕೆ ಎಫರ್ಟ್ ಇರ್ತೊಳಿರ, ಹೆಚ್ಚಕ್ಕೆ ಖುಷಿ ಉಳಿರ, ಎಂತೆಲ್ಲ ಮಾಡಿ ಬಂದುಳಿರ ಅಣ್ಣೋಲ್ಲ ಮೇಡಮ್?
ತುಂಬ ಖುಷಿಲೇ ಮಾಡಿ ನಾನು. ನಾನು ಬಾಳೆಲಿಂಜ ಬಂದೆ. ನಾಡಪೆದ ರೋಶ್ನಿ ನಂಜಪ್ಪ ಪಾರೋಂಗಡ. ಇಂದು ನಾನು ಇದು ಮಾಡಿ ಜೆಲ್ಲಿ, ಮದ್ದು ನೀರ ಜೆಲ್ಲಿ ಮಾಡಿ, ಪಿಂಜ ನೂಪುಟ್ಟು ಮಾಡೇಂಡೆ, ಮದ್ದು ನೀರ ನೂಪುಟ್ಟು ಮಾಡೇಂಡೆ. ಇದೇ ಫಸ್ಟ್ ಟೈಮ್ ಮಾಡಿ ನಾನು. ಪಿಂಜ ಅದಂಗೆ ಸರಿ ಆಯ್ತು. ಕೋಳಿ ಕರಿ ಮಾಡೇಂಡೆ, ನಾಡು ಕೋಳಿರ ಕರಿ ಮಾಡಿ, ಪಿಂಜ ಆ, ಇದು ಮಾಡೇಂಡೆ, ಬ್ಯಾಂಬೂ ಶೂಟ್ರ ಬ್ಯಾಂಬ್ಲೆರ ಪಾರ ಮಾಡೇಂಡೆ, ಪಿಂಜ ಅವರು ಡೆಸರ್ಟು ಮಾಡೇಂಡೆ, ಮದ್ದು ನೀರ ಡೆಸರ್ಟು ಮಾಡೇಂಡೆ.
ಖುಷಿಯಪ್ಪ.
ತುಂಬ ಖುಷಿ.
ಹೆಚ್ಚಕ್ಕೆ ಇದು ಪೊಲಾಕೆ ಬೆರಿ ಎದ್ದಿತ್ತು ಹೆಚ್ಚಿಗೆ
ಪೊಲಕ ನಾರ್ತೆ ಅದ್ದೆ, ನಾಲ್ಕು ಗಂಟೆ ಕದ್ದಿತ್ತು ಅದೆಲ್ಲ ಮಾಡಿ.
ಅದಿತ್ತು ಇಂದು ಖುಷಿಲ್ ಉಳಿರ ನಮ್ಮೆ.
ತುಂಬಾ ಖುಷಿ ಇಲ್ಲ.
ಇಂದು ಕಕ್ಕಡ ನಮ್ಮೆ ಬಾರಿ ಖುಷಿಲ್ ಬಂತೊಳಿರ. ಪ್ರತಿ ಕಾಲ ಬಾರಿ ಚಾಯ್ತೆ ಕಾರ್ಯಕ್ರಮ ಮಾಡಿ. ಇಂದು ಪೊಲಕ ಬೆರಿಯ ಎದ್ದಿತ್ತು ಎಂತೆಲ್ಲ ಮಾಡಿ ಬಂತೊಳಿರ ಮೇಡಮ್ ಇಲ್ಲಿ?
ನಂಗೆ ಕಾವೇರಿ ಪೊಮ್ಮಕ್ಕ ಕೂಟತ್ರ ಕಕ್ಕಡ ನಮ್ಮೆಕ್ ಬಂತು. ನಂಗೆ ಆಕ್ಚುಲಿ ಪೊಲಾಕ ನೋಟನ ಕುಮಿ ಮಾಡೋಂಡು, ಕುಮಿ ನಂತದಿ ಐಟಮ್ ಮಾಡೋಂಡು ನಿಂಡು ಇಂಜತ್ ಕಣೆಕ್ ಫ್ರೆಶ್ ಆಯ್ತು. ಕುಮಿಯೇ ಕಿಟ್ಟಿಚಿ ಪೊಲಾಕ ನೋಟಕ ಅದನ್ನ ಚುಟ್ಟಿತ್ತು ಅನ್ನನೆ ஒரு ಐಟಮ್ ಮಾಡಿಂಡು.
ಹಾ, ಅಲ್ಲಿಂದ ಏದೆಲ್ಲ ಮಾಡಿ ಬಂದೆ ಕುಮ್ಮಿ ಅಲ್ಲತ್ತೆ ಬೋರೆ ಏದೆಲ್ಲ ಮಾಡಿರ?
ಅಲ್ಲಿ ಕುಮಿ ಅಲ್ಲದೆ ಇಂಗಳು ಮಾಡಿ
ಅಲ್ಲತ್ತೆ ರಾಗಿರ ಮದ್ದು ಪುಟ್ಟು ಮಾಡಿಚಿ, ರಾಗಿರ ಮದ್ದು ಪುಟ್ಟು ಆಲ್ ಬೈರನಕ್ಕೆ ಮಾಡೋ
ಹಾ,
ಮದ್ದು ನೀರು.
ಪಂಡಿತರ ಹೆಂಗ ಅನ್ನನೆ ಮಾಡಿ ನಿಂತು ಅನ್ನನೆ ಮದ್ದು ನೀರು ತೆಂಗೆ ಪಿಂಜ ರಾಗಿ ಉನ್ಪ ಕಿಟ್ರೊಂಜಿ ಅದನ್ನ ಗ್ರೈಂಡ್ ಮಾಡ್ರೊಂಜಿ ಎಲ್ಲ ಬಟ್ಟೆ ಎಲ್ಲ ಅರ್ಚಿರೊಂಜಿ ಅದೇ ಸ್ಟೌಲ್ ಸಿಮ್ಮಲ್ ಬೆಚ್ಚಂಡು ತೊಳ್ಜೋ ತೊಳ್ಜಿತ್ತು ಮಾಡಿ. ಪಿಂಜ ಕೋಲೆ ಪುಟ್ಟು ಕೋಲೆ ಪುಟ್ಟು ನೀನಂದೆ ಕೋಲೆ ಎಲೆ ಎಲ್ಲ ನಂಗಡ ಶೆಟ್ಟಿಗೇರಿಲಿ ಉಂಡು. ಸೊ ಅಲ್ಲಿ ಜಡ್ತ ಬಂತು ಕೋಲೆ ಚಕ್ಕೆರ ಚಕ್ಕೆರ ಅಂದ್ರೆ ಇಲ್ಲಿ ಮಾಡಿತ್ತು. ಚಕ್ಕೆರ ಕಾಂಪಿಟಿಷನ್ ಉಳ್ಳ ಚಕ್ಕೆರದ್ದು ಅದಂಗೆ ಚಕ್ಕೆರ ಕೋಲೆ ಪುಟ್ಟು ಮಾಡಿತ್ತು.
ಹೆಚ್ಚ ಖುಷಿ ಅಪ್ಪ ಇಂದು.
ತುಂಬಾ ಖುಷಿಯಪ್ಪ ನಂಗೆ. ಇಕ್ಕ ಬರೀ ಇನ್ಸ್ಟಾಗ್ರಾಮ್ ಅದು ಇದು ನೋಟೇಂಡ್ ಇಪ್ಪದು ಇಕ್ಕ ಬಂತು ನಂಗೆ ಇದನ್ನೆಲ್ಲ ಇನ್ವಾಲ್ವ್ ಮಾಡೋದು ಒಂಥರ ಮೈಂಡ್ ಒಂಥರ ಛಾಯಪ್ಪ, ಖುಷಿಯಪ್ಪ.
ಲೈವ್ ಆಯ್ತು ಮಾಡಿ ಮೇಡಮ್. ಇಂದು ಕಕ್ಕಡ ನಮ್ಮಕ್ಕೆ ಹೆಚ್ಚು ಖುಷಿಲ್ ಬಂತುಳಿರ, ಎಂತೆಲ್ಲ ಮಾಡಿ ಬಂತುಳಿರ?
ನಾನು ಚೌಕಂಡ ಈಶ್ವರಿ ಮೊಣ್ಣಪ್ಪ, ನಾನು ವಿರಾಪೇಟೆಂಜ ಬಂದೆ. ಕಾಂಪಿಟೇಷನ್ ಅನ್ನೋಕೆ నాకు ಎಲ್ಲಲ್ಲಿಯೂ ಕಾಂಪೀಟ್ ಮಾಡೋಕೆ ತುಂಬ ಖುಷಿ. ನಾನು ಎಫರ್ಟ್ ಇಟ್ಟಿದ್ದು ಪತ್ರೊಡೆ ಪಿಂಜ ಚಕ್ಕೆ ಕುರೂರ ಲಡ್ಡು ಮಾಡಿ ಬಂದೆ.
ಹಾ,
ಪೊಲಕ அஞ்சு ಗಂಟೆಗೆ ಎದ್ದಿತ್ತು ನಾನು ಪ್ರಿಪೇರ್ ಮಾಡಿ.
ಓಕೆ.
ಚಕ್ಕೆ ಕುರು ಲಡ್ಡು ಎಂದನೇ ಮಾಡಿರ?
ಚಕ್ಕೆ ಕುರು ಲಡ್ಡುನ ಚಕ್ಕೆ ಕುರುನ ಬರ್ತರೋಂಜ ಅದನ್ನ ಪೊಡಿ ಮಾಡಿತ್ತು, ಕುಟ್ಟಿತ್ತು ಪೊಡಿ ಮಾಡಿತ್ತು. ಪಿಂಜ ಆಂಗ್ ಬರೀ ತೇನಲು ನಾನು ಇದು ಮಾಡಿ, ತೇನು ಕೂಟಿತ್ತು ಲಡ್ಡು ಇದು ಮಾಡಿ. ಹಂಗ ತೆಂಗೆ ಚೆನ್ನ ಏಲಕ್ಕಿ ಮೆಂತೆ ಎಲ್ಲ ಬರ್ತಿತ್ತು, ಪೊಡಿ ಮಾಡಿತ್ತು, ಉಡೋಂಜ ಮಿಕ್ಸ್ ಮಾಡಿತ್ತು, ಲಡ್ಡು ಮಾಡಿ.
ಅವ್ರು ಸ್ಪೆಷಲ್ ಐತ್ ಮಾಡ್ತಾರೆ.
ಸ್ಪೆಷಲ್ ಐತ್ ಮಾಡಿ ಬಂದೆ. ಒಂಚಂಗಿ ಮಿಂಜ ಮುಹೂರ್ತ ನಟಿ ಎಲ್ಲ ಮಾಡೋಕ ಚಕ್ಕೆ ಕುರುನ ಪೊಡ್ಚಿತ್ತು ಗಣವದಿ ಬೆಪ್ಪಕ್ ಮಾಡೋ ಇಂತೆ ಆ ಇದು ಜ್ಞಾನ ಮಾಡಿ ಈ ತರ ಮಾಡೋಣ ನಾ ಮಾಡಿ ಬಂದೆ.
ಮೇಡಮ್, ಎಲ್ಲಿಂದ ಬಂತುಳಿರ, ಎಂತ ಬಂತುಳಿರ?
ನಾನು ನಲ್ವತ್ತೋಟ್ಲಿಂದ ಬಂದೆ. ನನ್ನ ಪೆದ ರಬಿತಾ ಅಂದು, ಮುಕ್ಕಾಟಿರ ರಬಿತಾ ಅಂದು. ನಾನು ಪೊಲಾಕ ಆರು ಗಂಟೆ ಕದ್ದಿತ್ತು. ನಾನು ಇದೆಲ್ಲ ನಡ ಪಾಪುಟ್ಟು, ನಾಡು ಕೋಳಿ, ಪಿಂಜ ಮೀನು ಕಟ್ಲೆಟ್ ಮಾಡಿ ಬಂದೆ. ಪೊಲಾಕ ಆರು ಗಂಟೆ ಕದ್ದಿತ್ತು, ಕೋಳಿ ನೆರ್ಚಿತ್ತು, ಕೋಳಿ ಕರಿ ಮಾಡಿತ್ತು. ನಡೆ ಫಸ್ಟ್ ಕಾಂಪಿಟೇಷನ್. ತುಂಬ ಖುಷಿಯಾಗಿ ಉಂಡೆ ಕಕ್ಕಡ ನಮಗೆ ಬಂದದ್ದು.
ಎಕ್ಸೈಟ್ ಆಯ್ತು.
ತುಂಬ ಎಕ್ಸೈಟ್ ಉಳ್ಳ. Thank you.
Madam, ಎಲ್ಲಿಂದ ಬಂತುಳಿರ? ಇದು ஒரு ಡಿಶಸ್ ಎಲ್ಲ ಮಾಡೋಕೆ ಹೆಚ್ಚು ಖುಷಿ ಉಂಡು, ಇಂದು ಪಾಲ್ಗೊಳ್ಳೋಕೆ ಹೆಚ್ಚು ಖುಷಿ ಉಂಡು ಅಣ್ಣಿ.
ನಾನು ಅಮ್ಮತ್ತಿ ನಾನು ಅಮ್ಮತ್ತಿ ಹೊಸೂರಿಂಜ ಬಂದಿ. ನೇರಾಯ್ತು, ಇದು ತುಂಬಾ ಖುಷಿ ಆಪಂತ ஒரு ವಿಷಯ. ಅಂಚಂಗಿ ನಂಗಡ ಕೆ ಪಿ ಕೆ ಕಾವೇರಿ ಪೊಮ್ಮಕ್ಕಡ ಕೂಟ ತಿಂಜ ನಂಗಡ ವಿಜು ಪಿಂಜ ಇಂಗಡ ಕಮಿಟೀಸ್ ಎಲ್ಲ ಕೂಡಿಯಂಡು ಇದೊರು ಕಕ್ಕಡ ಏಯ್ಟೀನ್ ನಮ್ಮೇನ ನಂಗ ಶುರು ಮಾಡಿತ್ತು.
ಸಂಗಡಿಂಗ
ಇದು ಫಸ್ಟ್ ಕಾಲ. ಸೊ ನಂಗೆ ತುಂಬಾ ಎಕ್ಸೈಟ್ ಆಯ್ತು ಉಂಡು ಎಲ್ಲರೂ. ಸೊ ನಾನು ನಿನಾಂದೇ ಈ ಮದ್ದು ಸೂ ಮದ್ದು ತೊಪ್ಪುರ ಸೂಫ್ಲೆ ಪಿಂಜ ಚೆಮ್ಮೀನ್ ಪಾರ ಪಿಂಜ ಮದ್ದು ತೊಪ್ಪುರ ವೈನ್ ಮಾಡಿತುಳ್ಳೋ. ಭಾರಿ ಖುಷಿಯಪ್ಪ. ಇತ್ಲೆಲ್ಲ ನಂಗೆ ಪಾರ್ಟಿಸಿಪೇಟ್ ಮಾಡಿ ಅನ್ನುಂಡು ಕಮಿಟೀಸ್ಗೆ ಪಿಂಜ ವಿಜು ಅಕ್ಕಂಗೆ ತುಂಬಾ thanks.
Sushil ಅಂದ್ ಹರಿಹರದಿಂದ ಬಂದೆ. ಕೆ ಪಿ ಕೆ ಗ್ರೂಪ್ ಇಂದ ನಾನು ಸುಮಾರು ಕಾಲದಿಂದ ನಾನು ಮೆಂಬರ್. ನಾಕ್ ಕುಕ್ಕಿಂಗ್ ತುಂಬಾ ಖುಷಿ. ನಾಡ ಫೇವರೇಟ್ ಕುಕ್ಕಿಂಗ್ ಪಿಂಜ ಗಾರ್ಡನಿಂಗ್ ನಾಕ್ ತುಂಬಾ ಖುಷಿ. ಅನ್ನನೇ ನಿನ್ನಂದಿಕ್ಕ ನಾನು ಇಕ್ಕ ಮಾಂಗೆ ಕರಿ, ಮಾಂಗೆ ಬಜ್ಜಿ, ಕಾಡು ಮಾಂಗೆ ಬಜ್ಜಿ, ಕಾಡು ಮಾಂಗೆ ಕರಿ ಪಿಂಜ ಮದ್ದು ಪುಟ್ರ ಜೆಲ್ಲಿ ಮಾಡಿ. ನಾನು ಪ್ರೈಸ್ ಕಾಯ್ತು ಮಾಡಿಲ್ಲ, ಜಸ್ಟ್ ಎಲ್ಲಾರು ಕುಕ್ ಮಾಡೋಕ ನಾನು ಅವ್ರು ಇದ್ ಮಾಡಿ ಎಲ್ಲ ಉಳ್ಳವೆಲ್ಲ ಅಕ್ಕ ತಂಗಿ ದಾರ್ಕ್ ಪ್ರೈಸ್ ಕುಟ್ಟೋ ದಾರ್ಕ್ ಕುಟ್ಟಲಿಯೋ ಗೊತ್ತಿಲ್ಲ. ನಾಕ್ ತುಂಬಾ ಹೆಲ್ಪ್ ಮಾಡ್ದ ನಾಡೋರು ಕಸಿನ್ ಶರೀತಂಗ್ ತುಂಬಾ thanks.
Madam, ಕಾವೇರಿ ಪೊಮ್ಮಕ್ಕಡ ಕೂಟ ಪ್ರತಿ ಕಾಲ ಬೊರೆ ಬೊರೆ ಟೈಪ್ರ ಪ್ರೋಗ್ರಾಮ್ ಮಾಡೋ ಈ ವಿಜಯದೇವಂಗೆ ಎಂತ ಉಣ್ಣೀರ ಮೇಡಮ್ ಅಧ್ಯಕ್ಷಂಗ?
ನೇರಾಯ್ತು ಅವಕ್ಕೂ ವಿಜು ದೇವೇಣಿಂಕು ಎಂಗಡ ಕಮಿಟಿಗೂ ನೇರಾಯ್ತು thanks ಅಣ್ಣುಂಡು ನಂಗ. ಏನಂಗಣಕ ನಂಗಳೆಲ್ಲರೂ ಕೊಡವತಿ ಎಲ್ಲ ಕೂಟಿತ್ತು ஒரு ಕಕ್ಕಡ ನಮ್ಮೆಂಜ ಪುಡ್ಚಕ ಚಿಂಗ್ಯಾರ ನಮ್ಮೆ ನಿಂಗಕ್ಕೂ ಗೊತ್ತಿಕ್ಕು ಎಲ್ಲಾರ್ಕು ಸುಮಾರು ಕಾರ್ಬಾರ್ ಮಾಡುವ ಪಿಕ್ನಿಕ್ ಪೋಪ ನಂಗಡ ಕೆ ಪಿ ಕೆ ಗ್ರೂಪ್ ಇಂಜ ತುಂಬಾ ಹೆಲ್ಪ್ ಆಯ್ನುಂಡು. ಮೇನ್ ನಂಗ ಅದು ಅಕ್ಕಕೋಲು ಒತ್ತಿ ಒತ್ತಿ ಅಣ್ಣಕ ಕೊಡವತಿಗಾಯ್ತು ಕೆ ಪಿ ಕೆ ಅಂದ್ ಅವ್ರ ಗ್ರೂಪ್ ಮಾಡಿತ್ತು. ನಾನು ಅದನ್ನೇ ಇಲ್ಲಿ ಮೆನ್ಷನ್ ಮಾಡಿ ಕೆ ಪಿ ಕೆ ಅಂದ್ ಕೊಡವತಿ ಪೊಮ್ಮಕ್ಕ ಕೊಡವ ಪೊಮ್ಮ ಅಲ್ಲ ಕಾವೇರಿ ಪೊಮ್ಮಕ್ಕಡ ಕೂಟ ಅಂದ್ ನೆರಾಯ್ತು ಅವಕ್ಕೆ thanks. ಪಿಂಜ ಕಮಿಟಿಗೆ ಹೊಚ್ಚಿಗೆ ತುಂಬಾ ಚಾಯ್ತಾ ವ್ಯವಹಾರ ಮಾಡಿ ಅನ್ನುಂಡು. ನಾನು ಇಂಕ್ ಖುಷಿ ಪಡ್ವಿ ಅಂಗಡ ಅವ್ರ ಕಾರ್ಬಾರ್ಕ್ ಇಚ್ಚಕ್ಕೆ ತಕ್ಕ ಬರೆಯೋಕೆ ನಾನು ಖುಷಿ ಪಡ್ವಿ.
Thank you.
ನಾನು ಚೌಂಡ ಜಮುನ ಸುರೇಶ್ ಅಂದು ಕಾವೇರಿ ಪೊಮ್ಮಕ್ಕಡ ಕೂಟತ್ರ ಸದಸ್ಯ ಆಯ್ತುಳ್ಳ. ನಾನು ಬರ್ಕೆ ಚಕ್ಕೆಲ್ ಚಕ್ಕೆರ ನುರ್ಕು ಮಾಡಿತುಳ್ಳ. ಪಿಂಜ ಮದ್ದು ರಸತ್ನ ಬಳಸಿಂಡು ಮದ್ದು ರಸತ್ಲು ತೆಂಗೆರ ಹಲ್ವ ಮಾಡಿತುಳ್ಳ. ದಂಡ ಐಟಮ್ ನಾನು ಮಾಡ್ಕೊಂಡು ಬಂತುಳ್ಳ.
ಖುಷಿಯಪ್ಪ.
ಆ, ನೇರೈತು ಖುಷಿಯಪ್ಪ. ನಂಗ ಪೊಮ್ಮಕ್ಕ ಎಕ್ಕಲು ಮನೇಲೆ ಅಡಿಗೆ ಮಾಡಿಂಡು ನಂಗ ನಂಗ ನಂಗಳೇ ತಿಂದವ. ಈ ತರ ವೇದಿಕೆ ಕುಟ್ಟೋಕಪ್ಪಕ್ಕ ನಂಗ ಅದನ್ನ ಬಳಸಿಯೋಕೋರ ಅವಕಾಶ ನೇರೈತು ನಂಗಡ ಕೂಟತ್ರ ಅಧ್ಯಕ್ಷ ಪಿಂಜ ಆಡಳಿತ ಮಂಡಳಿಗೆ ನಾನು ಧನ್ಯವಾದ ಅಣ್ಣೋಕೆ ಇಷ್ಟಪಡುವೆ.
ಕಾನೂರುಂಜ ಹಿಂಗ ರೇಷ್ಮಾ.
ನಾನು ಮಾಚಿಮಡ ರೇಷ್ಮಾ ಕುಶಾಲ.
ಕಾನೂರು ಕಾನೂರುಂಜಿ. ಈಗ ನಂಗ ಎಂತ ಅನ್ಸಂಗಿ, ಈಗ ನಂಗಡ ಪೊಮ್ಮಕ್ಕಡ ಕೂಟಕ್ ನಂಗ ಬೇಲಲ್ಲಿ ನಂಡು ಬುಡ್ಸಿತ್ತು, ಅದನ್ನ ಅವ್ರು ಕರಿ ಮಾಡ್ಕೊಂಡ್ ಬಂತು. ಚಟ್ಟಿಲ್ ಕೈ ಕಣೆಲೆಲ್ಲ ಇದ್ ಮಾಡೋಂಜಿ ಕುಡ್ಚಂಡ್ ಬಂತು. ಅದನ್ನವ್ರು ನಂಗ ಕಂಚಿ ನಂಗ ಮನೇಲಿ ಮಾಡೋ ಕಳ್ಳತನ ಅದಲ್ಲ. ಈಗ ಇಲ್ಲಿಕ್ ಮಾಡ್ಕೊಂಡ್ ಬಂತು. ಅದು ನಂಗಕ್ಕೆ ಅವ್ರು ಪೈಪೋಟಿ ಆಯ್ತು. ನಂಗಡ ಅವ್ರ ಅಧ್ಯಕ್ಷನೇ ಎಲ್ಲ ಮಾಡಿ ತಂತು. ಹಂಗಕ್ಕೆ ನಂಗಡ ತುಂಬ ಹೃದಯ ಹತ್ರ ಅವ್ರು ಇದನ್ನ ನಮಸ್ಕಾರ ನಾವು ಅರ್ಪಿಸಿಡ್ರು ಹಿಂಗಕ್ಕೆ. ಇನ್ನು ರೇಷ್ಮೆ ಹಿಂಗ
ತೆರ್ಮೆ ತೊಪ್ಪು ಹ್ಮ್ ತೆರಮೆ ತೊಪ್ಪು ಗುಜ್ಜೆಂಡು ಬಂತು. ನಂಗೆ ಅದನ್ನ ಪಲ್ಯ ಮಾಡಿಕೊಂಡ.
ಅದು ಮಾ ಕೊ- ಕೊಜ್ಜಿತ್ತು ಹಂಗ ಇರಿಂಜಿತ್ತು. ಅದು ಪುಳು ಎಲ್ಲ ತೋಡುಂಡು ಅಲ್ಲ, ತೇಡಿತ್ತು ಅಲ್ಲಿ ಎಲ್ಲ ಮ- ಅಕ್ಕು ನಂಗಕ್ಕೆ ಇದು ತುಂಬಾ ಖುಷಿಯಪ್ಪ. ಮನೇಲಿ ಮಾಡೋಕೆ ಭಾರಿ ಹಿಂಸೆ, ಓ ನಂಡು ಕರಿಯಲ್ಲಪ್ಪ ಅಂದು. ಅಚ್ಚ ನಂಗೆ ನಂಗೆ ಭಾರಿ ಖುಷಿ. ಈಗ ನಂಗೆ ಕೊರ ಅವಕಾಶ ತಂದಂತ ನಂಗಡ ಕೆ ಪಿ ಕೆ ಗ್ರೂಪ್ರ ಅಧ್ಯಕ್ಷನ ನಂಗೆ ಭಾರಿ ಒಗ್ಳು ನಂಗೆ ಇದು ಮಾಡು ಇದು.
ಎಂತೆಲ್ಲ ಮಾಡಿ ಬಂತೇಳಿ?
ಗೋಣಿಕೊಪ್ಪ ತಿಂಜ ಹೊಟ್ಟೆಂಗಡ ನಯನ ರಮೇಶ್ ಅಂದು. ನಾನು ಬೆಣ್ಣೆ ಕಡ್ಬಿಟ್ಟು ನಾಟಿ ಕೋಳಿ ಕರಿ ಪಿಂಜ ಬೇಂಬಳೆ ಪಲ್ಯ ಮಾಡಿ. ಸ್ಪೆಷಲ್ ಅಂದು ಕಕ್ಕಡ ಹತ್ರ ಸ್ಪೆಷಲ್ ಅಲ್ಲ ಬೇಂಬಳೆ.
ಹೊಲಕ್ಕೆ ಹೆಚ್ಚಿಗೆ ನೇರ ಇದ್ದಿತ್ತು, ಎಲ್ಲ ಪ್ರಿಪೇರ್ ಮಾಡಿ.
ಇಲ್ಲ, ಒಂದೊಂದು ಅದಿಲ್ಲ.
ನಂಗೆ ಭಾರಿ ಜೊತೆ ಜೊತೆ.
ಅಲ್ಲ, ಎಲ್ಲರೂ ಬಂತು ಭಯ ತಿಂದಿತ್ತು ನೋಡಿ ಟೇಸ್ಟ್ ನೋಡಿ ತಣ್ಣಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.